ನೆಮ್ಮದಿ ದೊಡ್ಡ ಮನೆಯಿಂದ ಸಿಗೋದಿಲ್ಲ, ದೊಡ್ಡ ಕಾರಿನ ಸಿಗೋದಿಲ್ಲ, ಕಾಲು ಕೆ ಜಿ ಚಿನ್ನದಿಂದ ಸಿಗೋದಿಲ್ಲ, ಹಾಕೊಂಡು ಬರೋ ಎರಡು ಸಾವಿರದಿಂದ ಸಿಗೋದಿಲ್ಲ. ಅದು ಸಿಗೋದು ನನ್ನ ನಾ ತಿಳ್ಕೊಂಡ್ರೆ ಯಾವುದನ್ನ ಗೌರವಿಸ್ಬೇಕು, ಯಾವುದನ್ನ ದೂರ ಇಡಬೇಕು, ಯಾರ ಸ್ನೇಹಿತರು ಮಾಡ್ಕೋಬೇಕು ಅಂತ. ನೋಡಿ, ನಾವು ಹುಟ್ಟಿದಾಗಲೇ ಎಲ್ಲ ಸಂಬಂಧ ಇರ್ತಾವೆ. ತಾಯಿ, ತಂದೆ, ದೊಡ್ಡಪ್ಪ, ಚಿಕ್ಕಪ್ಪ, ಸೋದರ ಮಾವ, ಸೋದರ ಅತ್ತೆ ಎಲ್ಲ ಅವ್ರು ಇರ್ತಾರೆ. ಆದ್ರೆ ನಾವು ಹುಟ್ಟಿದ ಮೇಲೆ ಒಂದು ಹೊಸ ಸಂಬಂಧ ಯಾವುದು? ದಾಂಪತ್ಯ. ಋಣಕ್ಕೆ ಪತ್ನಿ ಸಿಗ್ತಾಳೆ, ಪತಿ ಸಿಗ್ತಾರೆ. ಅದು ಬಿಟ್ಟು ಇನ್ನೊಂದಿದೆ, ಸ್ನೇಹ. ಒಳ್ಳೆಯ ಸ್ನೇಹಿತರು ಸಿಕ್ಬಿಟ್ರೆ ಜೀವನದಲ್ಲಿ ಇಡೀ ಜೀವನ ಸಂತೋಷದ ಸಾಗರ ಆಗ್ತದೆ. ಹಿತಶತ್ರು ಅಂತ ಕೆಲವರು ಇರ್ತಾರೆ, ಸ್ನೇಹಿತರು ನಮ್ಗವರು, ಸ್ನೇಹಿತರು ನಮ್ಗವರು ನಮ್ಮ ಜೊತೆಲೇ ಇರ್ತಾರೆ. ನಮ್ಗೆ ಆಗದೆ ಇರೋದನ್ನೇ ಜಾಸ್ತಿ ಮಾತಾಡ್ತಾರೆ. ನಮ್ಗೆ ಯಾರ್ಯಾರು ಆಗೋದಿಲ್ಲ ಅವ್ರ ಸುದ್ದಿನೇ ಹೊಗಳೋದು. ನಾವು ಕಳ್ಕೊಂಡು ಮರಿಬೇಕು ಅಂತ ಘಟನೆ ಎಲ್ಲ ಜ್ಞಾಪ್ಸೂನೆ ಕೆಟ್ಟ ಸ್ನೇಹಿತ ಅಂತ. ಇಪ್ಪತ್ತೈದು ಲಕ್ಷ ಖರ್ಚು ಮಾಡ್ಕೊಂಡು ಗ್ರಾಮ ಪಂಚಾಯತ್ ಒಟ್ಟು ನಿಂತ್ಬಿಟ್ಟು ಸೋತ್ಬಿಟ್ಟ ಪಾಪ. ಅವನು ಸುಮ್ಮನವನೇ, ಅವನ ಸ್ನೇಹಿತ ಇನ್ನೂ ಸುಮ್ಮನಿಲ್ಲ. ಜೊತೆಲಿ ಬಂದಾಗೆಲ್ಲ ಬೆಂಟೋದು, ಆದ್ರೂ ನೀ ಸೋಲ್ಬಾರ್ದಾಗಿತ್ತು ಅನ್ನೋದು ಅವನು. ಯೋ ಸೋತಾಯ್ತು ಬಿಡೋ, ಹೋದ್ರು ಆಯ್ತದೆ ಅಂತ ಅವನು. ನನಗೆ ಹೊಟ್ಟೆ ಉರಿತದೆ, ನಮ್ಮೂರವರು ದುಡ್ಡಿಸ್ಕ ಮೋಸ ಮಾಡ್ಬಿಟ್ರಲ್ಲ ನಿನಗೆ ಅನ್ನೋದು. ಇವನು ಹೋದ್ರು ಆಯ್ತು ಸುಮ್ಮನಿರ್ಲ, ಅದು ಯಾಕ್ಲ ಅಂತ ಹೇಳಿ ಅಂದ್ರೆ, ನೀನು ಸುಮ್ಮನಿರು ಅಂತೀಯ, ನನ್ನ ಕೈಲಿ ಆಯ್ತಿಲ್ಲ ಅಂತಾನೆ. ಯಾಕೆಂದ್ರೆ ಇವನ್ ತಲೆ ಕೆಟ್ಟರೆ ಸಣ್ಣಗೆ ಅವ್ನು ನೈಂಟಿ ಎಣ್ಣೆ ಕೊಡಿಸ್ತಾನೆ ಅಂತ ಗೊತ್ತು ಅವನಿಗೆ. ಅದಕ್ಕೆ ಹಿತಶತ್ರು ಅಂದ್ರೆ ಯಾರು ಅವನು? ನಮ್ಗೆ ಆಗದೆ ಇರುವುದೇ ಹೇಳೋದು, ನಾವು ಮರಿಬೇಕು ಅಂತದನ್ನ ಯಾರು ಮತ್ತೆ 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 ಜ್ಞಾಪಕ ಮಾಡೋ ಪ್ರಯತ್ನ ಮಾಡ್ತಾವನೋ ಅವನೇ ಹಿತಶತ್ರು ಅಂತ. ಅದಕ್ಕೆ ಹಿತಶತ್ರುಗಳಿಂದ ದೂರ ಇರೋಣ ಜಗತ್ತಲ್ಲಿ. ಅವ್ರು ದೂರ ಇದ್ಬಿಟ್ರೆ ಸಾಕು, ನೆಮ್ಮದಿಯಾಗಿರ್ತೇವಲ್ಲ ಜೀವನದಲ್ಲಿ. ನೆಮ್ಮದಿ ಅಂದ್ರೆ ಯಾವುದು? ಹರ್ಸಿದ್ರೆ ಸಿಗೋದಿಲ್ಲ, ಹುಡುಕಿದ್ರೆ ಸಿಗೋದಿಲ್ಲ, ನಾನು ತಿಳ್ಕೊಂಡ್ರೆ ಸಿಗ್ತದೆ ಅಷ್ಟೇ ಅದು ನೆಮ್ಮದಿ. ಸಾಕು ಅನ್ನೋನು ಶ್ರೀಮಂತ, ಬೇಕು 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 ಅನ್ನೋನು ಬಡವ ಅಷ್ಟೆ. ಎಲ್ಲಿ ತನಕ ಬೇಕು ಅಂತ ಅಲ್ಲಿ ತನಕ ಬಡವ, ಏನಾದರೂ ಆಗ್ಬೋದು. ಅದರಿಂದ ಇವತ್ತು ಸಾಕು ಎನ್ನುವ ಶ್ರೀಮಂತಿಕೆಯಲ್ಲಿ ಮಿಂದೆದ್ದು ತಮ್ಮ ಕುಟುಂಬ ನಿರ್ವಹಣೆಯನ್ನು ಮಾಡಿ ಸರಸ್ವತಮ್ಮನವರು ಸ್ವರ್ಗದ ಹಾದಿ ಹಿಡಿದು ಪಯಣ ಬೆಳೆಸ್ತಾ ಇದ್ದಾರೆ. ಆ ಮಹಾತಾಯಿ ಆತ್ಮಕ್ಕೆ ಸದ್ಗತಿ ಕೋರೋಣ. ನಮ್ಮ ನವೀನ್ ಅವರ ಕಂಠ.